ये देखो अंकर, ओमकार किधर बैठा है? इधर देखता है, देखो नीचे से <laughs> देखो देखो कैसे। Very good. ಊರ ಹೆಸರು? ನಿಮ್ಮೂರ ಯಾವುದು? ನಿಮ್ಮೂರ ಯಾವುದು? ಯಾಕಪ್ಪ Rajkumar? Hi friends, good morning. ಅಜ್ಜ ಕರಕತ್ತ ನೋಡಲ್ಲಿ ಶ್ರೀ. ಎಲ್ಲಾರು ಹೆಂಗದಿರಿ? ನಾವು ಆರಾಮದೀನಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅನ್ಕೊಂಡು ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ. ಇಲ್ಲಿ ಇಲ್ಲೇ ಶ್ರೀ ಅಜ್ಜ ಊರ್ಗ್ ಹೋಗೋಣ ಅಂತ ಒಕ್ಕಿ ಗಾಡಿ ಮ್ಯಾಗ ಹೋಗು. ये देखो अंकर, ओमकार किधर बैठा है? इधर देखता है, देखो नीचे से <laughs> देखो देखो कैसा देखता है. ನೋಡೋ ನೋಡೋ.
कल से जून क्या रखा है वो जगह। आजा आजा।
किधर भी नहीं जाता, जाता है उसको ऊपर बैठता है.
अच्छा।
ಓಮ್ ಎಲ್ಲಿ ಕುಂತೀರಿ ಸಾಹೇಬ? ಅಕ್ಲಿ ಬಾ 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 ಇಲ್ಲಿ ಓಮ ಬಾ ಬಾ. ಕುಂತಿಂದ ಎದ್ದೇಳಕ್ ಬರಲ್ಲ, ತಳಗ್ ಹೋಗುತ್ತ. उसको भी उसको ऊपर चढ़ने का है, पलंग का ऊपर. वो श्री उधर से चढ़ता है ना, वो जाते हैं लेकिन चढ़ने को नहीं आते. आ जाओ. ओम उधर बउआ है, देखो बउआ.
ನಾಷ್ಟ ಐತಿ ಏನ್?
ಮಾಡಿಲ್ಲ ಮತ್ತ ಟೈಮ್ ಆಯ್ತು. ಟಿಪ್ಪನ್ದಾಗ ಹಾಕೊಂಬಿಡ ಹಂಗಾರೆ. ಎಷ್ಟೊಕ್ಕೊಂಡ್ ಮಾಡೀನಿ ಬಂಗಾರ ಅಂತದು.
ಈಗ ನಿನಗ?
8:20 ಆಗೈತೆ ನೋಡು. ಇಬ್ಬರಿಗೆ ಮಾಡೀನಿ. ಬಿದ್ದಾನು ತಮ್ಮ. ನಮ್ಮ ಮನೆಯವ್ರು ನೋಡ್ರಿ ಟೈಮ್ ಆತಂತ. ಕರೆಂಟ್ ಹೋಗಿದ್ದು ರೀ ರಾತ್ರಿ ಒಂದು 2 ತಾಸು ಹೋಗಿದ್ದು ಕಂಟಿನ್ಯೂ.
ಆಗಿಲ್ಲ ನಮ್ಗೆ ಅವಾಗ.
ನೀವು ನಿದ್ದಿನೇ ಆಗಿಲ್ಲ. ಹಂಗಾಗಿ ಹುಡುಗರ ಸಂಬಂಧ ಚಿಟ್ಬುರ್ಸಿ ಆಡೋದು, ನಮಗೂ ನಿದ್ದೆ ಆಗಿಲ್ಲ. ಲವಂಗ್ ಲವಂಗ್ ತಿನ್ನು. ತಿನ್ನು. ನಾವಲ್ಪ ನಿದ್ದಿನೇ ಆಗಿಲ್ಲ, ನಶಿನಾಗ ನಿದ್ದೆ ಐತಿತ್ತು, ಹಂಗಾಗಿ ಮುಕ್ಕೊಂಬಿಟ್ರವ್ರು. ಡ್ಯೂಟಿಗೆ ಹೋಗಕ್ಕೆ ಲೇಟ್ ಆತು ನೋಡ್ರಿ. ನಾಷ್ಟ ನಾ ಮಾಡೀನಿ, ಸುಸ್ಲಾ ಮಾಡೀನಿ. ಡಬ್ಬಿಗೆ ಹಾಕೊಳಕತ್ತಿ. ಅವನು ಮೊಸರು ತಗೋ, ಮೊಸರು. ಬವ್ವ ಅಲ್ಲೈತಿ. ನಮ್ಮ ಮನೆ ಮುದೀಕೊಂದು ತೆಲಿಬ್ಯಾನಿ ಎಬ್ಬಿಸಿ ಹೋಗ್ಬಿಟ್ಟಳ್ರಿ ಮುಂಜಾನೆ. ಬರದ ನೀನು ಬಂದೈತ್ರಿ ನೀರಿಂದ.
ಕರೆಕ್ಟ್ ಹೇಳಿ ನೀರಿಂದ.
ರೊಕ್ಕ ನೀರಿಂದು ಬಿಲ್ಲಿಂದು ಇನ್ನ ನಿನ್ನೆನೇ ಬಂದೈತಿ. ನಿನ್ನೆ ರಾತ್ರಿನೇ ಕೈ ಹಚ್ಚಿದಾಳ, ಸಂಜೆನ ಮಧ್ಯಾಹ್ನ ಸುಮಾರು ಬಂದೈತ್ರಿ ಅದು. ನಿನ್ನ ಸಂಜೆನೇ ಕೈ ಹಚ್ಚಾಳ, ಮುಂಜಾನೆ ಎದ್ದು ಬಿಟ್ಟೆನೆ ಈಗ ಬಂದ್ಬಿಟ್ಲು. ನಮಗ ನಿದ್ದೆ ಆಗಿಲ್ಲ ಅಂತೇಳಿ ನಾವು ಸುಮ್ಮ ಹೋಗಂಗಿಲ್ಲ ರೀ, ಹಂಗ ಕೇಳಿನೂ ಹೋಗಂಗಿಲ್ಲ. ಬಂದ್ ಮಾಡ್ತೀವಿ, ಅದನ್ನ ಮಾಡ್ತೀವಿ, ಇದನ್ನ ಮಾಡ್ತೀವಿ ಅಂತ ಹಿಂಗೆಲ್ಲ ಮಾತಾಡಿ ಹೋಗ್ಬಿಡ್ತಾಳ. ತಲೆ ಖರೇನ ನೂಸ್ದಂಗಾಗಿ ಒಂಥರ ಸಿಟ್ಟು.
ಬರ್ರಿ ನಾಷ್ಟ ಮಾಡೋಣ. ಉತ್ತರ ಕರ್ನಾಟಕದ ಚುರುಮುರಿ ಸುಸ್ಲ ನಾನು ಹೆಂಡತಿ ಮಾಡ್ಯಾಳ್ರಿ ಬೆಳಗ್ಗೆ ಬೆಳಗ್ಗೆ
ಯಾಕೆ ಯಾರ ದಿನ ಮಾಡಿಕೊಟ್ಟೋಕರನು?
ಅಯ್ಯಪ್ಪೋ ಅಯ್ಯವ್ವ, ನನ್ನ ಬಟ್ಟಿ ನಿಮ್ಗೆ ತೋರಿಸ್ತೀನಿ ರೀ ಫ್ರೆಂಡ್ಸ್. ನಿನ್ನೆ ವಿಡಿಯೋದೊಳಗೆ ಇದನ್ನ ತೋರಿಸ್ಲಿಲ್ಲ ನಾನು ಬಟ್ಟಿದು. ಕುಂಬಳಕಾಯಿ ಕೊಮ್ಮಣ್ಣ ಕೊಡ್ಲ ನಂದು. ಹಾ ಯವ್ವ, ಈ ಜಾಗ ಹೆಂಗಾರ ಮಾಡಿ ಬಿಡಿಸ್ಬೇಕಪ್ಪ ಯಪ್ಪ. ಈಗ ನಿನ್ನೆರ ಮಡಿಚಿಟ್ಟಿನ್ರಿ ನೋಡ್ರಿ ಇಲ್ಲಿ ಎಷ್ಟು ಚಂದ ಬಟ್ಟಿ. ಈಗ ಸ್ವಚ್ಛ ಮಾಡಿನಂತ ನಿನ್ನೆರ ಹೇಳಿ ನಿನ್ನ ವಿಡಿಯೋದಾಗ. ಇವತ್ತು ದಿನ ಈಗ ನಿಂದ್ರಕಾತ್ರಿ ಏನು ಮಡಿಚಿಡ್ತೀಯಪ್ಪ ಬಟ್ಟಿ. ಏ ಓಂಕಾರ, ರಖೋ ಉಧರ್, ನಾಟಕ ಕರೇಗಾ ಆಕೆ ಇಧರ್. ಆ ಇಡು ಇಡು, ಒಂದಿಟ್ಟು ಇಡು. ಏನದು? ಪ್ಯಾಂಪರ್ಸ್. ಯಾರು ಹಾಕೋತಾರ ಅದನ್ನ ಪ್ಯಾಂಪರ್ಸ್? ಸಣ್ಣ ಕೂಸ್ ನೀನೇ ನೀನು. ಓಂಕಾರ. ಓಮು, ಕ್ಯಾ ಖಾ ರೇ ಬಬ್ಬು? ಆಕರ್ ಆಕರ್. नहीं खाने का ओमो, छिकर.
ಆಯ್ತು.
ಕರೆಕ್ಟಾಗಿ ಇಡ್ಬೇಕಿಲ್ಲ ಬಾಯಾಗ. ಹ್ಞೂ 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 ಇಲ್ಲಿ ಕುಂತ ನೋಡ್ರಿ ನಮ್ಮ ಕೊಳಕ. ಏ ಕೊಳ್ಳಕ್ಕ ಕೊಳ್ಳಕ್ಕ, ಹಾಯ್ ಮಾಡು. ಹಾಯ್ ಹಾಯ್ ಓಂಕಾರ, ಆಪ್ನೆ ಹಾಯ್ ಕರೋ. ಹಾಯ್ ಕರ್, ಟಾಟಾ ಟಾಟಾ ಕರೋ, ಟಾಟಾ ಟಾಟಾ ಕರ್. ಓಕೆ ರೀ, ಮತ್ತೆ ಸಿಗುನಂತ, ಬಾಯ್. ಹಾಯ್ ರೀ ಫ್ರೆಂಡ್ಸ. ನೋಡ್ರಿ, ಇವತ್ತ ನೈಟಿ ಹಾಕೊಂಡಿ ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತೈತಿ, ಸೂಪರ್ ಆಗಿ ಕಾಣತೈತಿ. ಹಿಂದಗಡೆ ಸೆಲ್ಫಿ ವಿಡಿಯೋ ಮಾಡಿ ಹಿಂದಿಟ್ಟು ಪೂರ ನೈಟಿ ನಿಮಗೆ ಹೆಂಗೆ ಕಾಣಿಸಾಕತ್ತೈತಿ ಅಂತ ಹೇಳಿ ತೋರಿಸ್ತೀನಿ. ಸದ್ಯಕ್ಕೆ ನೋಡ್ರಿ. ಓಂ ಓ इधर देखो बब्बू, हाय कर, हाय ಟಾಟಾ ಕರೋ. ಗುಂಡಣ್ಣ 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 ಗುಂಡಣ್ಣ. ನಮ್ಮ ಶ್ರೀ ಮಲ್ಕೊಂಡ್ರಿಪ್ಪ ಸದ್ಯಕ್ಕೆ. ಇಲ್ಲಿ ತಡ್ರಿ, ಮೊಬೈಲ ಇಲ್ಲೇ ಹಚ್ತೇನೆ. ಓ ಬಂಗಾರ, ಬಾ ಬಾ. ನಮ್ಮ ಮೊಮ್ಮಗ್ರಿ ಫ್ರಿಜ್ಜಿನ ಚಾವಿ ನಿಲ್ಸುತ್ತ, ಹಂಗಾಗಿ ಒಟ್ಟು ಬರ್ತಾನ, ಚಾವಿ ತಗೋತಾನ. ಅಲ್ಲಿ ಹಾಕಿದ್ನಿ ಅಂದ್ರ ಚಾವಿ ತಗೋತಾನ, ಹೊಳ್ಳಿ ಮತ್ತೆ ಅಲ್ಲೇ ಹಾಕಕ್ ನೋಡ್ತಾನ್ರಿ. ನಮ್ಮ ಓಂಕಾರನೂ ದೊಡ್ಡವ ಆದನ್ರಿಪ್ಪ. ಕೂಲರ್ ಮ್ಯಾಗ ರಿಮೋಟ್ ಇರ್ಲಿ, ಫೋನ್ ಇರ್ಲಿ, ಕೂಲರ್ ಮೇಲೆ ನಿಲ್ಸುತ್ತ.
ನಾನು ಓಮ್ ಗುಂಡಾರಿ ಚುಕು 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 ನಿದ್ದೆ ಬಂದೈತ್ರಿ ಅವಾಗೀಗ ಮಲಗಿಸ್ಬೇಕು. ಇನ್ನೂ ನಾನು ಮಲಗಿಸಿಲ್ಲ ಇವನ್ನ. ಯಾಕಂತಂದ್ರೆ ಶ್ರೀ ಮಲ್ಕೊಂಡು ನಾನು ಇಬ್ಬರದು ಊಟ ಮಾಡ್ಸೀನಿ. ಇವಾಗ ಒಂದು 10 ನಿಮಿಷ ಅನ್ನೋದ್ರಾಗೆ ಇಬ್ಬರದು ಊಟ ಆಯ್ತು. ನಂದು ಒಂದು ಸ್ವಲ್ಪ ಕೆಲಸ ಐತಿ, ಕೆಲಸನೇ ಮಾಡಿದ್ರ ಅನ್ಕೊಂಡು ಇದು ಪಲ್ಯ ಮಾಡಿ ಹೋಗ ಮಲ್ಕೊಂಡೆ ಅಂದ್ರೆ ನನಗೂ ಭಾರಿ ರೀ. ಅವ್ರ ಮಕ್ಕಳು ಪೂರ ಇವ್ನ ಓಂಕಾರನು ಮಲಗಿಸಿ ಬಂದಿಂದ ನಾನೇನೈತಿ ಮತ್ತು ಊಟ ಮಾಡಿ ನಂಗೆ ಮುಕ್ಕೊಳಕ್ ನಿವಾಂತ ಆಗತ್ತೆ. ಬಂಡೆ ಗಿಂಡೆ ತಿಕ್ಕೊಂಡು ಒಂದಿಷ್ಟು ಇವತ್ತು ಶೇಂಗಾ ಹೊಡಿಬೇಕಂತ ಮಾಡೀನಿ. ಕಲಾಸ ಅದು ರೀ, ಮೊನ್ನೆ ಏನು ಹೊಡೆದು ಅವು. ಅರಶಿನ ಕೂಡ ಕಲಾಸ ರೀ, ತೊಳೆದು ಹಾಕಿದ್ನಿ ಇವತ್ತು. ಸಾಕು ಅಷ್ಟೇ, ಅದಕ್ಕೆ ಅಷ್ಟೇ ಅರಶಿನ ಸಾಕಾಗುತ್ತೆ. ಸ್ವಲ್ಪ ಖಾರ ಹಾಕೋತೀನಿ. ಹಾಗಲಕಾಯಿ ರೀ, ಹಾಗಲಕಾಯಿ ಪಲ್ಯ ಮಾಡಾಕತ್ತೀನಿ. ಇದಕ್ಕೆ ಒಂದು ಸ್ವಲ್ಪ ಚಾಟ್ ಮಸಾಲ ಹಾಕೋತೀನಿ ರೀ. ಹುಣ್ಸೆ ಹಣ್ಣು ಹಾಕೋತೀನಿ, ಅದ್ರ ಜೊತೆಗೇನೋ ಸ್ವಲ್ಪ ಚಾಟ್ ಮಸಾಲ ಹಾಕೋತೀನಿ. ಭಾಳ ಚಂದ ಅನ್ಸುತ್ತೆ ಪಲ್ಯ. ಏ ಓಮ ಖಾರ ಡಬ್ಬಿ ಓಪ ಅದು. ಹುಣ್ಸೆ ಹಣ್ಣು ಹಿಂಡ್ಕೋತೀನಿ ರೀ, ಸ್ವಲ್ಪ ಚಾಟ್ ಮಸಾಲ ಮಿಕ್ಸ್ ಮಾಡಿದ್ರೆ ಚಂದ ಅನ್ಸುತ್ತೆ. ಅದಕ್ಕೊಂದು ಬಟಾಟೆ ಹಾಕೀನಿ ನೋಡ್ರಿ. ಈಗ ರುಬ್ಬಿದಂಥ ಒಂದಿಷ್ಟೇ ಶೇಂಗಾದ ಪುಡಿ, ಅದಿಷ್ಟೇ ಶೇಂಗಾದ ಪುಡಿ ಹಾಕಿದ್ನಿ. ಎಲ್ಲ ಲಾಸ್ಟ್ ಏನೈತಿ ಹುಣ್ಸೆ ಹಣ್ಣು ಹಿಂಡಿ ಮುಚ್ಚಣಿಕೆ ಮುಚ್ಚಿ ಕೈ ಬಿಟ್ಬಿಡ್ತೀನಿ. ನೋಡು, ನಲ್ತಾನೆ ಒಂದು ಮೊಕ್ಕೋಸೋದಾದ್ರೆ ಮೊಕ್ಕೋಸ್ತೀನಿ. ಇವಾಗ ಮುಕ್ಕೊಳಕ್ಕೆ ಒಳೆ ಬಂದು ಅದು ಬಂದ್ ಮಾಡ್ಬೇಕು ರೀ, ಇಲ್ಲಿ ಒತ್ತಿ ಬಿಡ್ತೈತಿ. ಶ್ರೀ ಮುಕ್ಕೊಂಡಾರಿ ಪಾಪ ಏಟ್ ತಿಂದು. ಇದಕ್ಕೆ ಏನೇನು ಮಸಾಲೆ ಐತ್ರಿ ಮನ್ಯಾಗ ಎಲ್ಲ ಮಸಾಲೆ ಹಾಕ್ತೀನಿ, ಭಾಳ ಚಂದಾಗುತ್ತೆ. 2 ಪಾವು ಕಿಲೋ ಹಾಗಲಕಾಯಿ ತೊಗೊಂಡಿನಿ, 3 ಬಂದಾವ್ರಿ ಕರೆಕ್ಟಾಗಿ. ಅದ್ರೊಳಗೆ 2 ಮಾಡೀನಿ, 3 ಒಮ್ಮೆ ಮಾಡಿದ್ರು ಇದಾಗಲ್ಲ. ಸಾಕ್ರಿ. ಒಂದಿಷ್ಟು ಸಾಂಬಾರ ಹಚ್ಕೊಟ್ಟಿರ್ತೀನಿ, ಒಂದಿಷ್ಟು ಪಲ್ಯ ಹಚ್ಕೊಡ್ತೀನಿ. ಸ್ವಲ್ಪ ಸಾಂಬಾರ ಪಲ್ಯ ಜೊತೆಗೆ ತಿಂದು ಅವರು ಊಟ ಮುಗಿಸ್ತಾರ. ಮತ್ತೇನೈತಿ ಇನ್ನೊಂದು ಉಳ್ದಿದ್ದು ಏನೈತಿ, ಹಿಂಗೇನ್ರ ಬಜ್ಜಿ ಗಿಜ್ಜಿ ಮಾಡಾಗ, ಇಲ್ಲಾಂದ್ರೆ ಸ್ವಲ್ಪ ಪಲ್ಯ ಬೇರೆ ಪಲ್ಯ ಮಾಡಿದಾಗ ಅದೊಂದು ಬರೀ ತವಾ ಫ್ರೈ ಗತೆ ಮಾಡಿದ್ನಿ ಅಂದ್ರೆ ಸಾಕು. ಹಾಯ್ ಫ್ರೆಂಡ್ಸ್, ಬರ್ರಿ. ನಾನು ಮತ್ತೆ ಈಗ ಲಾಗ ಸ್ಟಾರ್ಟ್ ಮಾಡಕತ್ತೀನಿ. ಹಾಂ, ತುಂಬ ಸನಿಯಕ್ಕೆ ಹೋದ್ರ, ಭಾಳ ಸನಿಯಕ್ಕೆ ಹೋದ್ರ ಮೂಗ್ ಸುಡ್ತೈತಿ. ಸ್ಮೆಲ್ ಮಾತ್ರ ಸಖತ್ ಬರಕತ್ತಾವ. ಹಿಟ್ಟು ಒಂದು ಅರ್ಧ ತಾಸು ಮ್ಯಾಗ ಆತ್ರಿ, ಜಾಸ್ತಿ ನೆನೆ ಹಿಟ್ಟು. ನಮ್ಮದು ಮನೇಲಿ ಹಿಟ್ಟಿದ್ದು ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿರ್ತೀವಿ. ಹಂಗಾಗಿ ಇದು ಇಂದಲೇ ಮಾಡಿಬಿಟ್ರೆ ಸ್ವಲ್ಪ ಭಾಳ ಬಿರುಸಕ್ಕವು, ತಿನ್ನಕ್ಕೆ ಚಂದ ಅನ್ಸ್ತಾವು. ಒಂದು ಆರಿದ್ವು ಅಂದ್ರೆ ಒಂದು ಸ್ವಲ್ಪ ಚಲೋ ಅನ್ಸಲ್ಲ ಅವು ತಿನ್ನಾಕ. ಹಂಗಾಗಿ ರೊಟ್ಟಿ ಮಾಡಿದ ತಕ್ಷಣನೇ ಒಂದು ಅರ್ಧ ತಾಸು ಆಗೈತೆ ನೋಡ್ರಿ. ಹಿಟ್ಟು ನಾದಿಟ್ಟೆ ಓಂಕಾರ್ಗ ಮತ್ತು ಶ್ರೀಗೆ ಇಬ್ರಿಗೂ ಊಟ ಮಾಡಿಸಿದ್ದೆ ನಾನು. ಇಷ್ಟು ಮಸ್ತ್ ಬಜ್ಜಿ ಆಗ್ಯಾವಂದ್ರೆ ಒಂದು ಸ್ವಲ್ಪ ಆರ್ಲಿ ರೀ, ಆರಿಂದ ನಿಮಗೆ ತೋರಿಸ್ತೀನಿ.
ಯಾಕಪ್ಪ ಇವತ್ತು ಸ್ಪೆಷಲ್ ನಾನು ಬಜ್ಜಿ ಮಾಡ್ತೀನಿ ಅಂತಂದ್ರೆ, ನಮ್ಮ ಮನೆಯವ್ರು ನಿನ್ನೆ ಅಂದಿದ್ದು ಒಂಥರ ಮನ್ಸಿಗೆ ಭಾಳ ಹತ್ತಿದಂಗೆ ಆಗೈತ್ರಿ, ಬೇಜಾರದಂಗೆ ಆಗೈತಿ. ಅವ್ರು ಏನಂದ್ರಪ್ಪ ಅಂದ್ರೆ, ಸರು ನಂಗೆ ಯಾಕ ಅರ್ಶಕ್ತಿ ಕಾಲೆಲ್ಲ ಬಳ ಬಳ ಆದಂಗೆ ಅಕ್ಕವು, ವೀಕ್ನೆಸ್ ಆಗಿ ಅನ್ಸುತ್ತ ನಾನು ಅಂದರು. ನಾನು ನೋಡ್ರಿ ಸಂಜಿಕ ರೊಟ್ಟಿ ಪಲ್ಯ ಎಲ್ಲ ಮಾಡಿರ್ತೀನಿ.
ಹ್ಞೂ, ಕೊಡ್ತೇನೆ.
ಮತ್ತು ಬೆಳಗ್ಗೆ ಒಂದಿಷ್ಟು ನಾಷ್ಟ ಮಾಡಿರ್ತೀನಿ. ಮಧ್ಯಾಹ್ನ ಊಟ ಗ್ಯಾಪ್ ಆಕೈತಿ, ಗ್ಯಾಪ್ ಆಗುತ್ತೆ ಅವ್ರದ್ದು. ಅಲ್ಲಿದು ಸೋಡಾ ಹಾಕಿದ್ದು ಹೆಂಗೋ ಏನೋ ಗೊತ್ತಿಲ್ಲ, ಒಟ್ಟ ಕಂಪ್ನಿಯಲ್ಲಿ ಊಟ ಉಂಡು ಇಷ್ಟು ದಿನ ಉಂಡುಂಡು ಈಗೂ ಕೂಡ ಸಂಜೆನಾಗ ಒಂದು ಟೈಮು
ಹ್ಞೂ, ತಡೆ.
ಸಂಜೆನಾಗ ಒಂದು ಟೈಮ್ ಮಸ್ತ್ ಊಟ ಆಗ್ತೈತಿ. ಮತ್ತು ಬೆಳಗ್ಗೆ ನಾಷ್ಟ ಮಾಡಿರ್ತೀನಿ. ಹಾಗಾಗಿ ಅವ್ರಿಗೆ ಒಂದೇ ಊಟನೂ ಚಲೋ ಊಟ ಆಗುತ್ತಾ. ಮತ್ತೇನು ವೆರೈಟಿ ವೆರೈಟಿನ ಏನು ಜಾಸ್ತಿ ಮಾಡಲ್ಲ. ರೊಟ್ಟಿನೂ ಒಂದು ಅವ್ರು ತಿನ್ಲಿಕ್ಕಂದ್ರೆ ಮತ್ತೆ ಪೂರಾ ಇದು ಆದಂಗೆ ಆಗುತ್ತಾ, ಮನ್ಯಾಗನು ಮಧ್ಯಾಹ್ನ ಉಣ್ಣಂಗಿಲ್ಲ ಅಂತೇಳಿ ನಾನೇ ರೊಟ್ಟಿ ಕಂಪಲ್ಸರಿ. ನಮ್ಮ ಮನೆಯವ್ರು ಬ್ಯಾಡ ಅನ್ನ ಮಾಡಿಬಿಡು, ಹುಡುಗರು ಕಿರಿಕಿರಿ ಮಾಡತ್ತಾರ, ಅನ್ನ ಸರಿ ಮಾಡಿಯಾ ಬಿಟ್ಬಿಡು ಅಂತೇಳಿ ಎಷ್ಟೋ ಸಲ ಅಂತಾರೆ ನನಗೆ. ನಾನು ಇಲ್ಲ, ನಾ ಮಾಡ್ತೀನಿ, ನನಗೆ ಬೇಕಪ್ಪ ರೊಟ್ಟಿ, ನೀವು ಉಣ್ಲಿಕ್ಕೆ ಉಣ್ಲಿಲ್ಲ ಅಂತೇಳಿ ಅವ್ರ ಸಂಬಂಧ ಆಗಲಿ ನಾನು ರೊಟ್ಟಿ ಮಾಡ್ತೀನಿ. ಮಕ್ಳಿಗೂ ಮತ್ತು ಅದ್ರಾಗ ಮಾಡಿದ್ರಾಗ ಒಂದು ದೇಡ್ ರೊಟ್ಟಿ ಮುರ್ದು ಹಾಕಿದ್ನಂದ್ರೆ ಇಬ್ಬರಿಗೂ ಆಗ್ಬಿಡ್ತೈತ್ರಿ. ಅದಕ್ಕೆ ಊಟ ಸರಿ ಆಗವಲ್ದು ಅಂದ್ರಲ್ಲ, ಅದ್ರ ಜೊತೆಗೆ ನಮ್ಮ ಮನೆಯವ್ರಿಗೆ ಬಜ್ಜಿ ಅಂದ್ರೆ ಭಾಳ ಇಷ್ಟ. ನಮ್ಮ ಮನೆಯೊಳಗನೆ ಬಜ್ಜಿ ಅಂದ್ರೆ ಭಾಳ ಇಷ್ಟ. ನಮ್ಮ ಗಂಡನ ಊರೊಳಗೆ ವಾರದಾಗ ಒಂದು ಸಲ ಎರಡು ಸಲ ಬಜ್ಜಿ ಆಗಕ್ಕೆ ಬೇಕು, ಇಲ್ಲ ಅಂದ್ರೆ ಇದು ಇಲ್ಲ. ಯಾರಿಗೂ ಹೊರಗಡೆ ಹೋಗಿ ತಿನ್ನೋದು ರೂಢಿ ಇಲ್ರಿ. ಎಲ್ಲೇ ಹೋಗ್ತಾರಂದ್ರೆ ಬಜ್ಜಿ ಗಿಜ್ಜಿ ಚೋಡ ತಿನ್ನಿ ಇಂಥವೆಲ್ಲ ಇಲ್ಲ. ನಮ್ಮ ಮನ್ಯಾಗ ಕಂಪಲ್ಸರಿ ಅರ್ಧ ಚೀಲ ಚೋಡ ಹಚ್ಚಿ ಇಟ್ಟಿರ್ತಾರೆ ನಮ್ಮ ಅತ್ತೆಯರು. ಅದೊಂಥರ ರೂಢಿ. ಮುಂಚೆ ನಮ್ಮ ಅತ್ತಿಯರು ಏನ ಅದಾರ ನೋಡ್ರಿ ಅಜ್ಜಿಯರು, ಅವ್ರೂ ಈ ಥರ ಮನೆಗೆ ಮಾಡಿರ್ತಿದ್ರಂತ, ಎಲ್ಲಿ ಹೊರಗಡೆ ಹೋಗಿದ್ದಿಲ್ಲ ಅಂತ ನಮ್ಮ ಮಾವಾರು. ಆ ರೂಢಿ ನಮ್ಮ ಮನೆಯವರು ಮತ್ತು ನಮ್ಮ ಮೈದ್ನ ಎಲ್ಲರಿಗೂ ಅದೇ ರೂಢಿ ಐತಿ. ಹಾಗಾಗಿ ನಮ್ಮ ಅತ್ತಿನೂ ಮಾಡ್ತಿರ್ತಾರ, ನಾನು ಮಾಡೇ ಇಲ್ಲ ಭಾಳ ದಿನ ಆಯ್ತು ಅನ್ಕೊಂಡು ಕೇಸ್ ಪಾಪ ಅವ್ರಿಗೆ ಬಜ್ಜಿ ಮಾಡೀನಿ. ಈ ಕಡೆ ಬಜ್ಜಿ, ರೊಟ್ಟಿ, ಅನ್ನ, ಸಾರು ಸ್ವಲ್ಪ ಉಂಡ್ರ ಒಂದು ತುತ್ತು ಜಾಸ್ತಿ ಉಣ್ತಾರ, ಸ್ವಲ್ಪ ಚಲೋ ಅನ್ಸುತ್ತೆ ಅಂತೇಳಿ ಬಜ್ಜಿ ಮಾಡತ್ತೀನಿ. ನೋಡ್ರಿ, ಯಾರ್ಯಾರು ತೋರಿಸ್ತೀನಿ. ಕಟ್ ಮಾಡಪ್ಪ ಜರ. ಬಜ್ಜಿ ತೋರಿಸ್ತೀನಂತ ಎಷ್ಟು ಸ್ಮೂತ್ ಆಗ್ಯಾವ ಅಂತ ಹೇಳಿ. ಮನೇಲಿ ಇಟ್ಟಿದ್ದು ನೋಡಿದ್ರ ಈಗ ರೀ ಮಾಡಿದ್ರೆ ಹೊಡಿತೇವೆ ನೋಡ್ರಿ ಹಂಗೆ ನೋಡ್ರಿ. ಆಹಾ, ಒಗ್ಗಿ ಹಂಗೆ ಹೋಗುತ್ತೆ. ಬಿಸಿ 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 ಬಜ್ಜಿ, ಬಟಾಟಿ, ಕೊತ್ತಂಬರಿ, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಹಾಕಿ ಗುಂಡು ಬಜ್ಜಿ ಮಾಡೀನಿ. ಉಳ್ಳಾಗಡ್ಡಿ ಬಜ್ಜಿನೇ ಮಾಡ್ಬೇಕಂತ ಅನ್ಕೊಂಡಿದ್ನಿ, ಇರಲಿ ಅಂತೇಳಿ ಇವನೇ ಮಾಡಿದ್ರೆ ಸಖತ್ತಾಗ್ಯಾವು. ಬಿಸಿ ಬಿಸಿ ರೊಟ್ಟಿ ನಮ್ಮ ಮನೆಯವ್ರಿಗೆ ಹಿಂಗೆ ತಾಟಸ್ತಿರ್ತಾರೆ. ತಂದು ರೊಟ್ಟಿ. ಪಲ್ಯ ನೋಡ್ರಿ ಇಲ್ಲಿ.
ಹಾಗಲಕಾಯಿ ಪಲ್ಯ ಮಧ್ಯಾಹ್ನ ಮಾಡಮ್ದಾಗ ತೋರ್ಸಿದ್ನಲ್ರಿ ನಿಮಗೆ, ಪೂರಾ ಮಾಡಿ ತೋರಿಸಿದ್ದಿಲ್ಲ. ಇಷ್ಟು ರುಚಿ ಆಗೈತೆ ಅಂದ್ರೆ ಭಾರಿ ರುಚಿ ಆಗೈತ್ರಿ. ಒಂದು ಬಟಾಟೆ ಹಾಕಿನ್ರಿ ಇದಕ್ಕೆ. ಸ್ವಲ್ಪ ಸಾರು ಕೊಡ್ತಿದ್ರು ಅವ್ರಿಗೆ.
ಇಲ್ಲಿ ಹಾಂ, ಎಲ್ಲಿ ತಗೊಂಡಿ ಇಲ್ಲಿಗೆ? ಇಂಥ ಟೆಕ್ನಿಕ್ ನೋಡಿ, ಟೆಕ್ನಿಕ್ ಶ್ರೀ ಅದು. ಹತ್ಯೆ ಮಾಡೋ.
ತಲೆ ಓಡಿಸ್ತಾನ, ಅಳಬಾಡ ಮಾಡಬೇಡ ಅಂದ್ರೆ ಕೇಳಲ್ಲ ಅಂತ ಅದಕ್ಕೆ.
ಇವಾಗ ನೋಡ್ರಿ.
ತೋರ್ಸಪ್ಪು. ಆದ್ರೆ ಎಷ್ಟು ದಿನ ಆತ್ರಿ ಮೆಂತೆ ಪಲ್ಯ ಇದು ಕೊತ್ತಂಬರಿ.
ಸರಿ ಅಂದ್ರೆ ಸರಿ.
ಏ ಶ್ರೀ, ಬಜ್ಜಿ ಸುಡ್ತಾವ. ಸರಿ ಅಪ್ಪಾಜಿ, ಸುಡ್ತಾವ, ಗರಂ ಅದಾವ. ಮೆಂತೆ ಪಲ್ಯನೇ ಸಿಕ್ಕಿಲ್ಲ ನಂಗೆ. ಪಾಲಕ್ಕು ಮೆಂತೆ ಪಲ್ಯ ಬಂಗಾರ ಆಗೈತಿ.
ಸರಿ, ಮುಟ್ಬಾರ್ದು.
ಮೊನ್ನೆ ಇಡೀ ವಾಸ್ಕೋ ತುಂಬ ಎಲ್ಲ ಅಡ್ಡಾಡಿ ಬಂದಿ ನಾನು. ಎಣ್ಣೆ ಬಂದ್ ಮಾಡಿದ್ದು. ಅಡ್ಡಾಡಿ ಬಂದೆ, ಒಂದು ಪಾಲಕ್ ಸೂಟ್ ಸಿಗವಲ್ಲ, ಸಿಗ್ಲಿಲ್ರಿ. ನನಗೂ ಒಂಥರ ಯಾಕೋ ವೀಕ್ನೆಸ್ ಆದಂಗೆ ಆಗೈತಿ. ಸ್ವಲ್ಪ ಪಾಲಕ್ ಅದು ಇದು ಈ ಥರ ಎಲ್ಲ ಕಾಯಿಪಲ್ಲೆ ಹಾಕಿ ಮಾಡೋಣಂತ ಅಂತೇಳಿ ಹುಡುಕಿ ಹುಡುಕಿದ್ನಿ, ಹುಡುಕಿ ಹುಡುಕಿದ್ನಿ, ಸಿಗ್ಲೇ ಇಲ್ರಿ ಕರೆಕ್ಟಾಗಿ. ಅದು 30 ರೂಪಾಯಿಗೆ ಒಂದು ಸೂಡ್ ಅದಾವ ಅಂತೇಳಿ ಪೂರ ಕಾಣಕತ್ತಿಲ್ಲ ಮಕ ಅಲ್ಲ. ನಂಗೆ ಕನ್ನಡ ಕಾಣತ್ತಿದ್ ನೀನು ಹೆಂಗೆ ಹಿಡ್ದೆ ಅಂತೇಳಿ.
ಅಲ್ಲೇ ಸರಿ ನೋಡಕ್.
ಹಾಂ, ಇಲ್ಲಿ ಇಡಿ ವಿಡಿಯೋ, ಇಲ್ಲಿ ಮಾಡತ್ತೀನಿ. ಪಾಲಕ್ಕು ಸಿಗ್ಲಿಲ್ರಿ, ಹಂಗಾಗಿ ಬಿಟ್ನಿ. ಇದ್ದಿದ್ರೊಳಗನ ಇದನ್ನ ಮಾಡಿದ್ರತಿ ಏನೇನು ಗೊತ್ತಿಲ್ರಿ. ಕಾಯಿಪಲ್ಯ ಮಾತ್ರ ಸಿಕ್ಕಾಪಟ್ಟೆ ತುಟ್ಟಿ ಆಗೈತಿ ಇವತ್ತು. ಬೀನ್ಸ್ 30 ರೂಪಾಯಿಗೆ ಪಾವು ಕೆಜಿ, ಚೌಳಿಕಾಯಿ 25 ರೂಪಾಯಿಗೆ ಪಾವು ಕೆಜಿ. ಚೌಳಿಕಾಯಿ ಫುಲ್ಲು ಒಂಥರ ಬಲ್ತಂಗ್ರಿ. ಮತ್ತು ಸದ್ಯಕ್ಕೆ ಚೌಳಿಕಾಯಿ ನಾ ಬಂದಾಗಿ ಸುಟ್ಟು ತಂದೆ ಇಲ್ಲ ಅನ್ಕೊಂಡು ತೊಗೊಂಬಂದಿನಿ. ಪಾವು ಕಿಲೋ ಬೀನ್ಸ್ ತೊಗೊಂಬಂದಿನಿ. ನನ್ನ ಮಗನ ಕಿಡಿಗೇಡಿತನ ನೋಡ್ರಿ. ಬರ್ರಿ, ಬಜ್ಜಿ ಕಟ್ಟಿನ ಸಾರ್ಗತೆ ಮಾಡೀನಿ ಇವತ್ತು ಸಾರು. ಯಾಕಂತ ತೋರಿಸ್ತಾನ ನೋಡ್ರಿ ನನ್ನ ಮಗ.
ತೋರ್ಸಾಕತ್ತಾನ. ಏನ್ ಮಾಡಿರತ್ತ ಕಾರ್ಬಾರಿ.
ಸಾರು ಮಾತ್ರ ಕಟ್ಟಿನ ಸಾರಿನ ಗತೆ ಮಾಡೀನಿ. ಒಂದು ಉಳ್ಳಾಗಡ್ಡಿ ಹುರ್ಕೊಂಡು, ಒಂದು ಟಮಾಟೆ ಹುರ್ಕೊಂಡು, ಒಂದಿಷ್ಟು ಕೊಬ್ಬರಿ ಹುರ್ಕೊಂಡು ಸಾರು ಮಾಡೀನಿ. ದಿನ ಸಾರು ಬೇಸರದಾಗ ಆಗೈತೆ, ಶೇಂಗಾ ಸಾರು ಅದು ಇದು ಅಂತೇಳಿ. ಇವತ್ತು ಚೂರು ಬೇರೆ ಥರ ಇರಲಿ ಅಂದ್ಕೊಂಡು ಈ ಸಾರು ಮಾಡೀನಿ. ಇವತ್ತಾದ್ರೂ ಹೊಟ್ಟೆ ತುಂಬ ಉಂಡ ನಾಳೆ ಕೈಕಾಲು ಅರೆಕತ್ತಿಲ್ಲವ ನಾನು ನಿನ್ನ ಹೊಟ್ಟೆ ತುಂಬ ಊಟ ಆಗ್ಯದ ಅಂತ ಹೇಳ್ರಿ ನೋಡೋಣ. ಇಷ್ಟೆಲ್ಲ ಊಟ ಆದ್ಮೇಲೆ ನಮ್ಮ ಮನೆಯವ್ರಿಗೆ ಎಲಿ ಬೇಕಾ? ಆದ್ರೆ ಇವತ್ತು ಎಲಿ ತಿನ್ನೋಕ್ಕಾಗಲ್ಲ. ನಮ್ಮನ್ಯಾಗ ಸುಣ್ಣ ಇಲ್ರಿ ಸದ್ಯಕ್ಕೆ. ಮಮ್ಮಿ ಇರೋ ತಾನೇ ಎಲಿ ತಿಂದ್ವಿ, ಆಮೇಲೆ ಎಲಿ ತಿನ್ನೋಕ್ಕಾಗೋದಿಲ್ಲ. ಹಾಯ್ ಫ್ರೆಂಡ್ಸ್, ನೋಡ್ರಿ, ಮತ್ತೆ ಈಗ ನಾನು ಲಾಗ ಸ್ಟಾರ್ಟ್ ಮಾಡೀನಿ. ಎಣ್ಣೆ ಇದು ರಿಮೋಟಿನ ಕವರ್ ಯಾರು ತೆಗ್ದಾರ? ತೆಗ್ದಾನ? ಎಷ್ಟೊತ್ತಿಗೆ ಎದ್ದಿದ್ದ?
ಒಮ್ಮ ಮುಕ್ಕೊಂದ ನೀ ಅವ ಹೆಂಗೆ ತೆಗಿತಾನ? ಹಾಂ.
ಮುಕ್ಕೊಂದಂದ್ರಿ ಈಗ ನಮ್ಮ ಶ್ರೀ ರೀ ರಿಮೋಟ್ ಕವರ್ನ ದಿನ ಆಪ್ರೇಷನ್ ಮಾಡೋದೇ ಮಾಡೋದ. ನಾನು ಒಳ್ಳೆ ಹಾಕೋದು, ಈ ಬವ್ವ ಹಾಕೋದು, ಮ್ಯಾನೇಜ್ ಮಾಡ್ತೀನಿ ನೋಡ್ರಿ. ಮುಂಜಾನೆ ಹೇಳಿದ್ನಿ.
ಮಕ್ಕೊಂಡು ಖುಷಿಗೆ ಎಬ್ಸಕ್ಕೆ ಹೋಗ್ಕನ್ರಿ. ಈಗ ಒಂದ್ಸಲ ಎಬ್ಸನ ಟೈಮ್ 11 ಆತು ಕರೆಕ್ಟ್. ಬಿಗ್ ಬಾಸ್ ನಮ್ಮ ಮನೆಯವ್ರು ನೋಡಿಸ್ಕೊಡಿಲ್ಲ, ಅರ್ಧಂಬರ್ಧ ನೋಡಿಸ್ಕೊಟ್ರು. ನಾನು ಬಂಡೆ ತಿಕ್ಕಿ ಈಗ ಜಸ್ಟ್ ಬಂದೆ ನೋಡ್ರಿ. ಮುಂಜಾನೆ ಹೇಳ್ದಂಗೆ ನೈಟ್ ಹೆಂಗೆ ಕಾಣುತ್ತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಬಜ್ಜಿ ಮಾಡಂದಾಗ ನೋಡಿರ್ಬೇಕು, ಆದರೂ ಕೂಡ ನಾನು ನಿಮಗೆ ಕೇಳಿಲ್ಲಲ್ಲ ಹೆಂಗೆ ಅನ್ಸುತ್ತಾ ಅಂತೇಳಿ. ಅದಕ್ಕೆ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿದಾಗ ಇದೊಂದು ಕೇಳಿದ್ರೆ ಅನ್ಕೊಂಡು ಕೇಳೀನಿ. ಹೆಂಗೆ ಕಾಣುತ್ತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಚೂರು ತೆಳಗಾಗೈತಿ, ಕಾಟನ್ ಐತಲ್ಲ ಇದು, ಒಂದು ಎರಡು ಮೂರು ಸಲ ನೀರಾಗ ಹಾಕಿದ್ರೆ ಉಡುಗುತ್ತಂತೇಳಿ ಸ್ವಲ್ಪ ತಳೆಕೆಲ್ಲ ಇಡ್ಸೀನಿ ರೀ. ನಾನೇ ಇಟ್ಕೊಂಡಿನಲ್ಲ ತಳೆಕ. ಕಲರು ಮತ್ತು ಹೆಂಗದ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತ ಬಟ್ಟೆ ತೊಳಿ ಮುಂದಾಗ್ರಿ ಬಳಿ ಹತ್ತಿತ್ತು ನನಗೆ. ಅದು ಫೋಟೋ ತೆಗ್ದೀನಿ, ತೋರಿಸ್ತೀನಿ ಇವಾಗ. ನಾ ಹಾಕಕ್ಕಾದ್ರೆ ಹಾಕ್ತೀನಿ. ಸಿಕ್ಕಾಪಟ್ಟೆ ರಕ್ತ ಹೋಯ್ತ್ರಿ ನಂದು. ಇಲ್ಲಿ ನೋಡ್ರಿ, ಇಲ್ಲಿ ಕಾಣಿಸುತ್ತಾ? ಹ್ಞೂ, ಇಲ್ಲಿಂದ ಇಷ್ಟು ಅರ್ಧೈತ್ರಿ. ಭಾಳ ಡೀಪಾಗಿ ಏನು ಅರ್ದಿಲ್ರಿ ಅದು, ಚೂರ ಮ್ಯಾಲೆ ಮೇಲೆ ತಗುಲ್ ಅಂತಾರಲ್ಲ ಅದಷ್ಟೇ ಅರ್ದೈತಿ. ಹಿಂಗೆ ಮುಟ್ಟಿದ್ರೆ ಬ್ಯಾನ್ ಆಗುತ್ತೆ. ನಮ್ಮ ಮಮ್ಮಿ ಯಾವಾಗ್ಲೂ ಹೇಳ್ತಿದ್ರು, ಬಳಚೂರಿಂದು ಕಾಜಿಂದು ಭಾಳ ಬ್ಯಾನ್ ಅದು, ಸ್ವಲ್ಪ ಆಗಲಿ ಭಾಳ ಭಾಳ ಬ್ಯಾನ್ ಅಂತೇಳಿ ಮಮ್ಮಿ ಹೇಳ್ತಿದ್ಲು. ಇನ್ನೂ ನಾಳೆ ದಿನ ಬ್ಯಾನ್ ಆಗುತ್ತೆ ಅನ್ಕೋತೀನಿ ರೀ. ಬಟ್ಟೆ ಹಿಂಗೆ ತೊಳ್ಯಾಕತ್ತೀನಿ ರೀ, ಬಳಿ ಸೀಳ್ತು, ಸೀಳಿತಿದ್ದು ಬಳಿ ಅಂತೇಳಿ ತೆಗಿಬೇಕು ಅನ್ಕೊಂಡು ಹಿಂಗೆ ತೆಗದ್ನಲ್ರಿ. ನಂಗೆ ಖರೆ ಒಂದಿಷ್ಟು ಏನೋ ಬ್ಯಾನ್ ಆಗಿಲ್ರಿ ನಂಗೆ ತೆಗಿಯೋ ಮುಂದಾಗ. ಇಲ್ಲಿಂದ ಹಿಡಿದು ಹಿಂಗೆ ಉದ್ದಕ್ಕೆ ಹರ್ದೈತ್ರಿ ಅದು. ಏನೋ ಅಂದ್ರೆ ಏನೋ ಗೊತ್ತೇ ಆಗಿಲ್ಲ, ಏನಾಗಿಲ್ಲ. ಒಳ್ಳೆ ಬಟ್ಟೆ ತೊಳೆ ಮುಂದಾಗ ಒಂಥರ ಕೈ ಕೆಂಪದಂಗಾತು. ಹಿಂಗೆ ಹಿಂಗೆ ನೀರು ಹಚ್ಚ ಹಿಂಗೆ ಮಾಡಿ ನೋಡ್ತೀನಿ, ತುರಂತ ಮತ್ತೆ ರಕ್ತ ಬರಕತ್ತು. ಮತ್ತೊಂದ್ಸಲ ಹೆಂಗೆ ಮಾಡ್ತೀನಿ, ತುರಂತ ಹಿಂಗೆ ಗೊತ್ತೇ ಆಗತ್ತಿಲ್ಲ ಏನಾತು ನನ್ನ ಕೈಗೆ ಅಂತೇಳಿ. ಬಳಚೂರು ಹತ್ತೈತಿ ಅದು, ಒಂದಿಷ್ಟು ಬ್ಯಾನ್ ಆಗಿಲ್ಲ ನಂಗೆ, ಇರಿಬಿ ಕಡ್ದಂಗೂ ಆಗಿಲ್ಲ. ಅದು ನೀರಾಗ ಕೈ ಇಟ್ಟು ಬಟ್ಟೆ ತೊಳ್ಯಾಕತ್ತಿದ್ನಿ, ನಂದಿತ್ತು ಕೈ. ಹಂಗಾಗಿ ಅದು ಹೆಂಗೋ ಏನೋ ಗೊತ್ತೇ ಆಗಿಲ್ಲ ನನಗೆ ಅದು ಹೆಂಗೆ ಇದಾಗ್ಯದ ಅಂತೇಳಿ. ನಾನೇ ಬಿಚ್ಚೀನಿ ರೀ ಸೀಳಿದ ಬಳಿನ. ಅದು ಏನು ಒಡೆದಿತ್ತಲ್ಲ ಬಳಿ, ಹಿಂಗೆ ಹಿಂಗೆ ನಾನೇ ಬಿಚ್ಚೀನಿ, ಹಿಂಗೆ ಬಿಚ್ಚಿಟ್ಟಿನಿ ಪೂರ. ಹಿಂಗೆ ತೊಗೊಂಡು ಹಿಂಗೆ ಒಡೆದಿಲ್ಲ ರೀ. ನನ್ನ ವಿಚಾರ ಹಿಂಗೆ ಜಗ್ಗಿದ್ರೆ ಎಲ್ಲಾರ ಹತ್ತುತ್ತೆ ಏನೋ ಕೈಗೆ ಅನ್ಕೊಂಡು ಸೀಳಿದ ಬಳಿ ಸೊಕಾಸ್ ಹಿಂಗೆ ಬಿಚ್ಕೋತ ಬಂದೇನ. ಅದು ಹೆಂಗೆ ಇದಾಗೈತಿ ಅಂದ್ರೆ ಹಿಂಗೆ ಏರ್ಸೀನಿ ರೀ. ಇದು ಹೆಂಗೆ ಬಳಿ ಏರ್ಸೀನಿ ಹಿಂಗತಿ ಅಡ್ಡ ಕಡೆ ಏರ್ಸೀನಿ. ಅದು ಇಲ್ಲಿ ಸೀಳಿದ ಗುಟೇನೆ ಹಿಂಗೆ ಹಿಂಗೆ ಬಿಚ್ಕೋತ ಬಂದಿಲ್ಲ, ಹಿಂಗೆ ಹಿಂಗೆ ಹರ್ಕೋತ ಹೋಗೈತ್ರಿ ಅದು. ಇಷ್ಟು ರಕ್ತ ಹೋತಲ್ರಿ. ನೀರು ಕುಡಿದ್ನಿ ನಾನು, ಹಿಂಗೆ ಕೈ ಹಿಡಿದ್ನಿ, ಹಿಡ್ದಂಗೆಲ್ಲ ಹಿಡ್ದಂಗೆಲ್ಲ ಅದು ಬಿಟ್ರೆ ಮತ್ತೆ ಬರೋದೇ ಬರೋದೇ. ಅದ್ರಾಗ ಹಿಂಗೆ ಉದ್ದಕ್ಕೆ ಚ ಇದಾಗೈತೆ ನೋಡ್ರಿ, ಇಷ್ಟು ಅಗಲಿ ಹಿಂಗೆ ಬರೋದು ಅದು ರಕ್ತ. ನಮ್ಗೆ ಇವತ್ತು ನಮ್ಮ ಮನೆಯಾಗ ನಮ್ದು ಎಷ್ಟೊಂದು ರಕ್ತ ಹೋಗೈತಿ ಇವತ್ತು, ಭಾಳ ವೀಕ್ನೆಸ್ ಆಗಿದೆ ಅಂತೇಳಿ. ಆದರೂ ಬಾಂಡೆ ನಾನು ತಿಕ್ಕಿದ್ದೆ ರೀ, ರೊಟ್ಟಿ ಮಾಡಿದ್ನಿ, ಬಜ್ಜಿ ಮಾಡಿದ್ನಿ, ಎಲ್ಲ ರೀತಿಲಿಂದನೂ ಮಾಡಿದ್ನಿ. ಹಬ್ಬ ಹಬ್ಬ ಇವಾಗ ಹಸಿ ಹಾಸ್ಬೇಕು ರೀ ನಾನು. ಸಿರಿ ಸರಿ ಅಪ್ಪಾಜಿ ಸಿರಿ ಇನ್ನು ಹಾಸು ಮೊಕ್ಕೋ ಎದ್ದೇಳು, ಮತ್ತೊಳೆ ಬೆಳಗ್ಗೆ ಅದೇ ರುಟೀನ್, ಮತ್ತೆ ಕಸ ಹುಡುಗು, ಚಾ ಮಾಡು, ನಾಷ್ಟ ಮಾಡು. ಏಯಪ್ಪ ಜೀವನ ಸಂಸಾರ ಜಂಜಾಟ 6 ವರ್ಷಕ್ಕೆ ಸಾಕಾಯ್ತು ರೀ. ಚೀ ಚೀ ಚೀ.
ನಂದು ಮುಂದಿನ ಫ್ಯೂಚರ್ ನಾನು ಇದನ್ನ ಮಾಡಕತ್ತೀನಿ. ಹ್ಞೂ, ಕಟ್ಟಮ್ ಸುಂದ್ರು. ನಾನೇ ನಮ್ಮ ಫ್ರೆಂಡ್ ಪ್ರೈಮರಿ ಹೈಸ್ಕೂಲ್ ಅಂತಲೇ ಹೇಳ್ಬೋದು, ಮತ್ತು ಹಾಸ್ಟೆಲ್ ಗೆಳತಿ ಮೊನ್ನೆ ಸಿಕ್ಕಿದ್ದ ಅಂತ ಹೇಳಿದ್ನಿ. ಇವಾಗ ನಾವು ಕಾಂಟ್ಯಾಕ್ಟ್ ಆಗಿವಿ. ಅದು ಮೊನ್ನೆ ನಮ್ಮ ಓಂಕಾರನ ದವಾಖಾನಿಗೆ ಕರ್ಕೊಂಡು ಹೋಗಿದ್ವಿ. ಆಕಿನೂ ಕೂಡ ತನ್ನ ಮಕ್ಕಳನ್ನ ದವಾಖಾನಿಗೆ ಕರ್ಕೊಂಡ್ ಬಂದಿದ್ಲ. ಒಂದೇ ದವಾಖಾನೆ ಮುದ್ದೇಬಿಹಾಳದೊಳಗೆ, ಪರಶುರಾಮ ವಡ್ಡರ್ ಅಂತೇಳಿ ಅವ್ರ ದವಾಖಾನಿಗೆ ಹೋದಾಗ ನಂಬರ್ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ವಿ. ಆಕಿ ಎರಡು ಗಂಡು ಪಾಪು ಒಂದು ಮತ್ತು ಆಮೇಲೆ ಪ್ರೆಗ್ನೆಂಟ್ ಇದ್ಲು. ಈಗ ಇವಾಗ ಮೂರನೇ ಪಾಪು ಹೆಣ್ಣು ಪಾಪು ಆಯ್ತು. ಆಕಿಗೂ ಹೆಣ್ಣು ಬೇಕಂತಾನೆ ಅವರು ನೆಕ್ಸ್ಟ್ ಒಂದು ಇದನ್ನ ಮಾಡಿದ್ರು. ಸರಿ, ವೇಟ್ ಮಾಡಿ ವೇಟ್ ಮಾಡಿ ಬರ್ತೀನಿ ಅಂತ ಖುಷಿ ಅನ್ನಿಸ್ತು ಕೇಳಿ. ಆಕಿಗೂ ನನ್ನ ಥರನೇ ಹೆಣ್ಣಿಂದ ಆಸೆ ಇತ್ತು ಏನೋ, ಏನಾಗುತ್ತೆ ಏನಾಗುತ್ತೆ ಅಂತೇಳಿ ಭಾಳ ಇದಿತ್ತು ನನಗೆ.
ಹ್ಞೂ
ಹೆಣ್ಣು ಪಾಪು ಆಗೈತಿ.
ಹ್ಞೂ ಹ್ಞೂ.
ಹಾಂ ಅಪ್ಪಾಜಿ, ಕಟ್ಟಮ್ಮ ಅಪ್ಪಾಜಿ.
ಏನದು?
ಏ, ಅದ್ರ ಹೆಸರೇನು? ಹಾಂ, ಮನ್ಸಿರ್ಲೇನಿ. ಶ್ರೀ, ನಿನ್ನ ಹೆಸರು ಏನಪ್ಪಾಜಿ? ಯವ್ವ, ತಮ್ಮನ ಹೆಸರು? ಅವ್ವ ರೇ, ಪಪ್ಪನ ಹೆಸರು? ಮನೀಶ್. ಮಮ್ಮಿ ಹೆಸರು? ಹೆಸರು? Very good. ಊರ ಹೆಸರು? ನಿಮ್ಮೂರ ಯಾವುದು? ನಿಮ್ಮೂರ ಯಾವುದು? ಕೋಳೂರ್. ಸರ್ ತಮ್ಮ ಎದ್ದೇಳಕತ್ತ. ಸರಿ ಸರಿ, ಹೇಳಕತ್ತೀನಿ ನೋಡು. ಈಗಿನ ಕಾಲದಾಗಾದ್ರೂ ಹೆಣ್ಣು ನಡ್ದ ಮೂರು ಮಕ್ಕಳು ಮಾಡ್ಕೊಂಡ್ರು ಅವರು. ಹೆಣ್ಣು ಬೇಕಂತೇಳಿ ಇಷ್ಟಪಟ್ಟು ಹೆಣ್ಣು ಆಯ್ತು ಅವರಿಗೆ ಅಂತೇಳಿ ಕೇಸಿ. ಹಿಂಗೆ ರೀ ದೈವ ನಶೀಬ. ಹೆಣ್ಣು ಅಂದವ್ರಿಗೆ ಹೆಣ್ಣಿಲ್ಲ, ಗಂಡ ಅಂದವರಿಗೆ ಗಂಡಿಲ್ಲ, ಕೆಲವೊಬ್ರಿಗೆ ಅದೂ ಇಲ್ಲ. ಅಂದ್ರೆ ಅಬ್ಬಬ್ಬಬ್ಬ, ಇವೆಲ್ಲ ಆಸಾಗಿ ಸದ್ದು ಹಿಂಗಾಗುತ್ತ. ಮತ್ತೆ ತೆಗೆ ಮುಂದಾಗ ಹಂಗೆ ರೀ ಮುಂಜಾನೆದ್ದು. ಸರಿ, ಒಂದು ನಿಮಿಷ ಒಂದು ನಿಮಿಷ ಸುಮ್ಮಿರು, ಬಾಯಿ ಕಟ್ಟಾಪಟ್ಟ. ಹಾಳಿ ಹಾಳಿ ಮ್ಯಾಗ ಒಂದು
ಬೆಡ್ಶೀಟ್.
ಬೆಡ್ಶೀಟು, ಬೆಡ್ಶೀಟಿನ ಮ್ಯಾಗ ಮತ್ತೊಂದು ಬೆಡ್ಶೀಟ್. ಇದು ಒಗ್ಟ ಬಿಡಿಸ್ರಿ. ಏನಿದು? ಚಾಪಿ ಮ್ಯಾಗ ಮೊದಲು ಒಂದು ಚಾಪಿ, ಚಾಪಿ ಮ್ಯಾಗ ಒಂದು ಕೌದಿ, ಕೌದಿ ಮ್ಯಾಗ ಒಂದು ಹಾಳಿ, ಹಾಳಿ ಮ್ಯಾಗ ಒಂದು ಬೆಡ್ಶೀಟು, ಬೆಡ್ಶೀಟಿನ ಮ್ಯಾಗ ಮತ್ತೊಂದು ಬೆಡ್ಶೀಟು.
ಏನು ಶ್ರೀ?
ಇದು ಒಗಟು ಬಿಡಿಸಿ ಹೇಳ್ರಿ ನಾಳೆಗೆ ವಿಡಿಯೋದೊಳಗೆ. ಇವ್ರು ಮುಂಜಾನೆ ಹಾಕಿರ್ತೀನಿ, ಮುಂಜಾನೆ ತೆಗ್ಯಾಕ್ರಿ. ಒಂದು ತೆಗದ್ರ ಒಂದ್ರ ಮ್ಯಾಗ ಒಂದು ಕುಂದಿರ್ತಾರ, ಒಂದು ತೆಗದ್ರ ಒಂದ್ರ ಮ್ಯಾಗ ಒಂದು ಕುಂದಿರ್ತಾರೆ. ಮುಂಜಾನೆ ಅದ್ ನಡ ಒಂದು ಬಾಗುದಿಲ್ಲ. ಯಪ್ಪಾ ದೇವ್ರೇ. ಶಿರಿ ಸುಮ್ರು. ಎಷ್ಟೇ ಲೇಟ್ ಆದ್ರೂ ಚಿಂತಿಲ್ರಿ, ಇವ್ರು ಮುಕ್ಕೊಂಡಾಗ ಹಾಸ್ಬೇಕಂತೇಳಿನ ನಾನು ಇದನ್ನ ಮಾಡ್ತೀನಿ. ಇವ್ನು ಮುಕ್ಕೊಂಡಿರ್ತಾನ, ತಿರುಗಿ ನಾನು ಸ್ವಲ್ಪ ಹೆಂಗಾದ್ರೂ ಮಾಡಿ ಹಿಡ್ಕೊಂಡಿವಿ ಅಂದ್ರೆ ಹಾಸ್ಬೋದು. ಇಲ್ಲ ಅಂದ್ರೆ ಬರೀ ಬಂದು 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 ಹಾಸ್ಬೇಕು, ನಾವು ಬಂದು ಕೆಡಿಸ್ಬೇಕು. ಚಲೋ ಬಿಟ್ಟು ಇಲ್ಲಿನ
ಹ್ಞೂ.
ಯಾಕಡೆ ಹಿಡಿತಿದ್ದೆ? ಏನು ಸುದ್ದಿ? ನಮ್ಮ ಮನೆಯವ್ರಿಗೆ ಒಂದು ವಿಡಿಯೋ ಮಾಡಕ್ ಬರಲ್ರಿ, ಒಂದು ಏನಂದ್ರೆ ಏನು ಮಾಡಂಗಿಲ್ಲ ಖರೆ. ನಾ ಅಗಳಿನೂ ನೋಡ್ರಿ, ನಾ ರೊಟ್ಟಿ ಮಾಡೋದು ಈಗ ನಾ ಎಲ್ಲಿ ಮಾತಾಡಕತ್ತೀನಿ, ಎಲ್ಲಿ ಹಿಡ್ಕೊಂಡು ಕುಂತಾರ. ಎಂತೆಲ್ಲಿನೋ ಏನು ಸುದ್ದಿಯೋ. ನಮ್ಮ ಮಮ್ಮಿ ಶಾಣೆ ಶಾಣೆ ಅಂತೇಳಿ ಇಂಥ ಹುಚ್ಚು ದಡ್ಡನ್ ಕೊಟ್ರ. ಬಿಟ್ಟು ಒಂದಿನ, ಒಂದಿನ ಬಿಟ್ಟು ಒಂದಿನ ಒಗದು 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 ನನ್ನ ಕೈಯನ್ ರೇಖೆಗಳೆಲ್ಲ ಅಳಕಿಸ್ಬಿಟ್ಟು.
ಹ್ಞೂ.
ಕಟ್ಟಮ್ ಕಟ್ಟಮ್ ಅಪ್ಪಾಜಿ. ಸೂ ಮಾಡಿ ಬಂದು ಬೂ ಹಾಕಿದಿ? ಎಲ್ಲಿ ಹಾಕಿದಿ ಬೂ? ಬಾತ್ರೂಮ್ನಾಗ? ಗುಡ್ ಬಾಯ್. ಸೂ ಎಲ್ಲಿ ಮಾಡಿದಿ? ಬಾತ್ರೂಮ್ನಾಗ?
ಬಕೆಟ್ನ್ಯಾಗ.
ಅವೇನಂತ
ಬಕೆಟ್ನ್ಯಾಗ ಮಾಡಿಲ್ಲ ಅಪ್ಪಾಜಿ. ಕಟ್ಟೆಮ್ಮೆ.
ಓಕೆ ರೀ, ಇಷ್ಟೊತ್ತಿನ ತನ ಬೆಳಗ್ಗಿಲ್ಲಿಂದ ಹಿಡಿದು ಇಲ್ಲಿ ತನ ನನ್ನ ಜೊತೆಗೆ ನೀವು ಜರ್ನಿ ಮಾಡಿದ್ರ ಅಂತ ಹೇಳಿ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೀವು ನೋಡಕತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿಪ್ಪ. ನನ್ನ ವಿಡಿಯೋನ ಲಿಂಕ್ ಎಲ್ಲರಿಗೂ ಶೇರ್ ಮಾಡ್ಕೊರಿ ನಿಮ್ಗೆ ಫ್ಯಾಮಿಲಿದವರು, ಯಾಕಂದ್ರೆ ಎಲ್ಲ ಫ್ಯಾಮಿಲಿದವ್ರು ಕುಂತು ನೋಡೋಂಥ ವಿಡಿಯೋನ ಇರ್ತಾವೋ. ಎಂಟರ್ಟೈನ್ಮೆಂಟ್ ಇರ್ಬೋದು, ಕಾಮಿಡಿ ಇರ್ಬೋದು, ಪ್ರತಿಯೊಂದನು ಸಿಗ್ತಾವ ನಿಮಗೆ. ದಯವಿಟ್ಟು ಸಪೋರ್ಟ್ ಮಾಡ್ರಿ ಅಂತ ಹೇಳಿ ಕೇಳ್ಕೊಳ್ಳೋದಿಲ್ಲ ಬಿಟ್ಟು ನಾನು ಇನ್ನೇನು ಜಾಸ್ತಿ ಹೇಳಕ್ ಇಷ್ಟಪಡಂಗಿಲ್ಲ. ಮತ್ತೆ ನಾಳೆ ಒಂದು ವಿಡಿಯೋದಾಗ ಸಿಗೋಣ ಅಂತ. ಅಲ್ಲಿವರೆಗೂ ಇವತ್ತಿನ ವಿಡಿಯೋಕ್ಕೆ ನಾನು ಬಾಯ್ ಹೇಳ್ತೀನಿ ನೋಡ್ರಿ. Bye friends, please support me.